ಆಟಿ ತಿಂಗಳು, ಆಟಿ ಮಾಸ, ಆಷಾಢ ಹೀಗೆ ದೇಶದ ವಿವಿಧ ಭಾಗಗಳಲ್ಲಿ ಸಂಸ್ಕೃತಿಗೆ ಅನುಗುಣವಾಗಿ ಆಚರಿಸುವ ಹಬ್ಬಗಳಾಗಿವೆ. ಕೊಡಗಿನಲ್ಲಿ ಕೊಡವ ಜನಾಂಗವು ಕಕ್ಕಡ ಹದಿನೆಂಟರ ದಿನವನ್ನು ವಿಶೇಷವಾಗಿ ಆಚರಣೆ ಮಾಡುತ್ತೆ. ತಲೆ ತಲೆಮಾರಿಗೂ ವಿಸ್ತಾರವಾಗಬೇಕು, ಸಂಸ್ಕೃತಿಯನ್ನು ಮರೆತು ಹೋಗಬಾರದೆಂದು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಅಜ್ಜನಿಕಂಡ ಮಹೇಶ್ ನಾಚಯ್ಯ ಅಭಿಪ್ರಾಯಪಟ್ಟಿದ್ದಾರೆ. ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮತ್ತು ವಿರಾಜಪೇಟೆ ಕೊಡವ ಸಮಾಜ ಪೊಮ್ಮಕ್ಕಡ ಒಕ್ಕೂಟ ಜಂಟಿ ಆಶ್ರಯದಲ್ಲಿ ವಿರಾಜಪೇಟೆ ಕೊಡವ ಸಮಾಜದ ಆವರಣದಲ್ಲಿ ಕಕ್ಕಡ ನಮ್ಮೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಹೇಶ್ ನಾಚಯ್ಯ, ಪ್ರಸ್ತುತ ಸಮಾಜಕ್ಕೆ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಪರಿಚಯಿಸುವುದು ಮತ್ತು ಸಂಸ್ಕೃತಿಗಳ ಅಧ್ಯಯನ ಮಾಡುವುದು ಸವಾಲಿನ ಕೆಲಸವಾದರೂ ಪೂರ್ವಜರ ಆಚಾರ ವಿಚಾರಗಳು, ಶಿಸ್ತು, ಹಬ್ಬಗಳು ಪ್ರಸ್ತುತ ಸಮಾಜಕ್ಕೆ ಮಾದರಿಯಾಗಿದೆ. ಕಕ್ಕಡ ತಿನಿಸುಗಳನ್ನು ಪರಿಚಯಿಸುವ ನಿಟ್ಟಿನಲ್ಲಿ ವಿವಿಧ ಬಗೆಯ ತಿನಿಸುಗಳನ್ನು ಪ್ರದರ್ಶನ ಕಾರ್ಯಕ್ರಮ ಮಾಡಿರುವುದು ಜನಾಂಗದ ಹಿರಿಮೆ ಎಂದರು. ವಿರಾಜಪೇಟೆ ಕೊಡವ ಸಮಾಜದ ಅಧ್ಯಕ್ಷರಾದ ಕುಂಬೇರ ಮನುಕುಮಾರ್ ಮಾತನಾಡಿ, ಕಕ್ಕಡ ಮಾಸದಲ್ಲಿ ಯಾವುದೇ ಹಬ್ಬಗಳು ಇಲ್ಲದಾಗಿದೆ. ಕೊಡವ ಸಾಹಿತ್ಯ ಅಕಾಡೆಮಿಯು ಕಕ್ಕಡ ತಿಂಗಳನ್ನು ಹಬ್ಬದಂತೆ ಆಚರಣೆ ಮಾಡ್ತಾ ಇರುವುದು ಶ್ಲಾಘನೀಯವೆಂದರು. ಶ್ರೀ ಕಾವೇರಿ ಪೊಮ್ಮಕ್ಕಡ ಒಕ್ಕೂಟ ಗೋಣಿಕೊಪ್ಪಲು ಅಧ್ಯಕ್ಷರಾದ ಕೊಟ್ಟಂಗಡ ವಿಜು ದೇವಯ್ಯ, ವಿರಾಜಪೇಟೆ ಕೊಡವ ಸಮಾಜ ಪೊಮ್ಮಕ್ಕಡ ಒಕ್ಕೂಟದ ಅಧ್ಯಕ್ಷರಾದ ಮನೆಯಪಂಡ ಕಾಂತಿ ಸತೀಶ್, ನಿವೃತ್ತ ಶಿಕ್ಷಕಿ ಬಯವಂಡ ಇಂದಿರಾ ಬೆಳ್ಯಪ್ಪ, ಸಾಹಿತಿಗಳಾದ ನಾಯಕಂಡ ಬೇಬಿ ಚಿನ್ನಪ್ಪ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು. Kodagu channel news, Kishore Kumar Shetty.
ಅದನ್ನ ಅದನ್ನದೇ ಆನ ஒரு ಮಹತ್ವ ಉಂಟು. ಕೃಷಿ ಬದುಕಿನ ஒரு ಮೂಲ ಉಂಟು. ನಂಗಡ ಪಡವಡದು ಪ್ರತಿಯೊಂದು ಕೃಷಿಗೆ ಸಂಬಂಧಪಟ್ಟದು. ಅಕ್ಕಲ ಎಣ್ಣಚಿ ಕಾವೇರಿ ಅಂತೇಳಿ ತೊಂದರೆ ಬಾತೆಲಿ ನಂಗ ಇಡೀ ಜನಾಂಗ ತುಂಬಿಕೊಂಡು ಪೇರ್ಕ್ ನಲ್ಲವರು ತಕ್ಕಳು ನಂಗ ಬೋರೆ ಎಂತದೇ ಗಾಯ್ತಿಪ್ಪು ಎಲ್ಲಂಗ ಕಾವೇರಿ ಕೃಷಿ ದಿಗ್ಗುತಕ್ಕೋ ಕೃಷಿ ಮಳೆ ದೇವ ಬೊಳೆ ದೇವ ಅನ್ನುವಂಥವ ಕಾವೇರಿಗೆ ರೂಪಿಲ್ಲ, ಅದು ನಂಗಡ ತೀರ್ಥ ರೂಪಿಣಿ ಅನ್ನುವಂಥದ್ದು ಅವೊಂದು ಸಮಾನ. ನಂಗೆಲ್ಲ ನಿನ್ನ ಆಗದ ಅವ್ವಂಗ ಕೊಂಡು ಒಂದು ಕಪಟ ತೀರ್ಥ ರೂಪ ಅಂದೊಳ್ದು ದಾರದು ಆ ಕಾವೇರಿಗೆ ಸಮಾನವನ್ನವ ಅವಳ ಎಪ್ಪರು ನಂಗೆ ಗೊತ್ತು ತೋರಿಕೊಂಡು ಅವರ ತೊಂದರೆ ಪಟ್ಟಾಗ ಅವಳ ಕೃಪಾಶೀರ್ವಾದ ಎಷ್ಟಕ್ಕೂ ಉಂಡು ಹೇಳಿ ವಯನಾಡು ಆನಂತವರ ಘಟನೆನ ಜ್ಞಾನ ಮಾಡಿಸಿ ಊருக்கு ಊರೇ ಒಟ್ಟು ಹೆಚ್ಚಕ್ಕೂ ಆಯಿರ ಜನ ಸತ್ತೋಚಿ.
ನೇರು ನೀರ ಕಾಯಿನ ಕಂಡು ಪಾರಿ ಪಾರಿ ಬಂದನೆ. ನೇರು ನೀರ ಕಾಯಿನ ಕಂಡು ಪಾರಿ ಪಾರಿ ಬಂದನೆ. ನೇರು ನೀರ ಕಾಯಿನ ಕಂಡು ಪಾರಿ ಪಾರಿ ಬಂದನೆ. ನೇರು ನೀರ ಕಾಯಿನ ಕಂಡು ಪಾರಿ ಪಾರಿ ಬಂದನೆ.
ಮಾಲೆಗೆ ಕಟ್ಟಿಪಾಲೆಯೋ ಕಟ್ಟಿ.
ಆನೆ ಕೊಟ್ಟ ಬಂಗಾಯಿರೋ.
ಬಾರಿ ಬರ್ರಿ. ನಾಡು ಕೋಳಿ ಕರಿ ನೂಪುಟ್ಟು ಕೇಮ್ ಕರಿ ಒಟ್ಟಿ.
ದರ್ಶನ ಮಾಡು. ಪೈಪೋಟಿ ಕೂಡಿಯಾಡೋದು ತಡೀಲಿಕ್ಕೆ ದಯವಿಟ್ಟು ನಿಂಗೆಲ್ಲ ಆ ಪೈಪೋಟಿ ನಡ್ಕೊ ಜಾಗದ ಪಕ್ಕ ಪೋಯಿರೋಜ ನಿಂಗ ಕೊಂಡ ಬಂದಿತ್ತೋಡ.